ಹಲೋ ಗೈಸ್, Gt ವಿರುದ್ಧ ಘೋಷಣೆ ಆಯಿತು. ಆರ್ ಸಿ ಬಿ ಹೊಸ ಪ್ಲೇಯಿಂಗ್ ಎಲೆವೆನ್ ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. ನಾಳೆ ನಮ್ಮ ಆರ್ ಸಿ ಬಿ ತಂಡ ಮತ್ತೊಂದು ರೋಚಕ ಪಂದ್ಯ, ಅದು ಗುಜರಾತ್ನ ಅಹಮದಾಬಾದ್ ಗ್ರೌಂಡ್ನಲ್ಲಿ ಆಡುತ್ತೆ. ಈ ಒಂದು ಪಂದ್ಯಕ್ಕೆ ಆರ್ ಸಿ ಬಿ ತಂಡದಲ್ಲಿ ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಯಾರ ಜಾಗದಲ್ಲಾಗುತ್ತೆ, ಏನು ಬದಲಾವಣೆ ಆಗುತ್ತೆ ಅಂತ ಕೇಳೋದಾದರೆ ಇಲ್ಲಿ ನೋಡ್ಬೋದು. ನಮ್ಮ ತಂಡದಲ್ಲಿ ಏನಪ್ಪ ಅಂದರೆ ಮಹಿಪಾಲ್ ಲೋಮ್ರೋರ್ ಅವರ ಜಾಗಕ್ಕೆ ಮತ್ತೊಂದು ಬದಲಾವಣೆ ಆಗುವ ಎಲ್ಲ ಸಾಧ್ಯತೆ ಇದೆ. ಅಂದರೆ ಮಹಿಪಾಲ್ ಲೋಮ್ರೋರ್ ಅವರಿಗೆ ಇಲ್ಲಿ ತುಂಬ ಅವಕಾಶ ಕೂಡ ಆರ್ ಸಿ ಬಿ ಕೊಟ್ಟಿತ್ತು. ಬಟ್ ಕೊಟ್ಟ ಅವಕಾಶವನ್ನು ಉಪಯೋಗಿಸಿ ಅವರು ಸರಿಯಾಗಿಕೊಳ್ಳಿಲ್ಲ. ಹೀಗಾಗಿ ಅವರ ಒಂದು ಜಾಗಕ್ಕೆ ಕನ್ನಡಿಗ ಮನೋಜ್ ಬಾಂಡಜೆ ಅವರು ಬರಬೇಕಂತ ನಾವು ಪ್ರತಿ ಸಲ ಹೇಳ್ತಾನೆ ಇದ್ದೀವಿ. But R C B management ಅವರನ್ನು ಇನ್ನೂ ಕೂಡ ಒಂದೇ ಒಂದು ಪಂದ್ಯ ಇಲ್ಲಿ ಆಡಿಸಿಲ್ಲ. ಬಟ್ ನಾಳೆ ಏನಪ್ಪ ಅಂದರೆ Gt ವಿರುದ್ಧ ಪ್ಲೇಯಿಂಗ್ ಅವರು ಬರ್ತಾರಂತ ಕಾದುಡಬೇಕು. ಇದು ಏನಪ್ಪ ಅಂದರೆ ಆರ್ ಸಿ ಬಿ ತಂಡದಲ್ಲಿ ಇದು ದೊಡ್ಡ ಬದಲಾವಣೆ. ಇದನ್ನು ಬಿಟ್ಟರೆ ನಮ್ಮ ತಂಡದಲ್ಲಿ ಯಾವ ಬದಲಾವಣೆ ಆಗೋದಿಲ್ಲ. ಯಾಕಂದರೆ ಕಳೆದ ಪಂದ್ಯದಲ್ಲಿ ನಾವು ಎಸ್ ಆರ್ ಎಚ್ ವಿರುದ್ಧ ಗೆಲುವು ದಾಖಲಿಸ್ತೀವಿ. ಹೀಗಾಗಿ ಅದೇ ತಂಡ ನಮ್ಮ ಆರ್ ಸಿ ಬಿ ಆಡಿಸುತ್ತೆ. ಒಂದು ವೇಳೆ ಲೋಮ್ರೋರ್ ಅವರ ಜಾಗಕ್ಕೆ ಇವರು ಬಂದರೆ ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ ಮತ್ತಷ್ಟು ಬಲಿಷ್ಠ ಆಗಲಿದೆ. ಹೀಗಾಗಿ ಇವರು ಆಲ್ರೌಂಡರ್ ಆಟಗಾರ, ಬಾಲಿಂಗ್ ಮತ್ತು ಬ್ಯಾಟಿಂಗ್ ಕೂಡ ಎಲ್ಲ ಚೆನ್ನಾಗಿ ಮಾಡ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ನಾಳೆ ನಮ್ಮ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಎಲೆವನಲ್ಲಿ ಯಾವೆಲ್ಲ ಬದಲಾವಣೆ ಆಗಬೇಕಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ, ಲಿಂಕಿನ ಬಯೋ ಅಂತ ಹೇಳ್ಬೋದು. Thank you.